ಎಲೆಕ್ಟ್ರಿಕಲ್ ಸ್ಕೂಟರ್ ಎಲೆಕ್ಟ್ರಿಕಲ್ ಸ್ಕೂಟರ್ ನಮಗೇನು ಲಾಭ ಅಂದರೆ, ಇದನ್ನು ಪರ್ಚೇಸ್ ಮಾಡಿದ್ರೆ ನಮಗೆ ಲೋ ಆಪ್ರೇಟಿಂಗ್ ಕಾಸ್ಟ್, ಅಂದರೆ ನಿಮಗೆ ಪೆಟ್ರೋಲು ಅಥವಾ ಗ್ಯಾಸು ಇದರಲ್ಲಿ ಡೈಲಿ ಖರ್ಚು ಬರೋಲ್ಲ. ನಿಮಗೇನಂದರೆ ಬ್ಯಾಟ್ರಿಯಿಂದ ರನ್ ಆಗುತ್ತೆ. ಮತ್ತು ಸೆಕೆಂಡ್ ಏನಂದರೆ ನಿಮಗೆ ಲೋ ಮೇಂಟೆನೆನ್ಸ್ ಕಾಸ್ಟು, ಅಂದರೆ ನಿಮಗೆ ಪೆಟ್ರೋಲು ಅಥವಾ ಗ್ಯಾಸ್ ಆದರೆ ನಿಮಗೆ ಅದರ ಇಂಜಿನ್ಗೆ ಸರ್ವಿಸ್ ಮಾಡ್ತಾ ಇರಬೇಕಾಗುತ್ತೆ. ಇದಾದರೆ ನಿಮಗೆ ಆಯಿಲ್ ಚೇಂಜು ಸರ್ವೀಸು ಇರಲ್ಲ ಬ್ಯಾಟ್ರಿಯಲ್ಲಿ. ಇನ್ನೊಂದೇನೆಂದರೆ ನಿಮಗೆ ಎನ್ವೈರ್ಮೆಂಟ್ ಫ್ರೆಂಡ್ಲಿ, ಅಂದರೆ ಯಾವುದೇ ಥರದ ಹೊಗೆ ಸ್ಮೋಕ್ ಬರಲ್ಲ ನಿಮಗೆ, ಸೌಂಡ್ ಜಾಸ್ತಿ ಇರಲ್ಲ. ಮತ್ತು ನಿಮಗೆ ರೈಡಿಂಗ್ ಮಾಡೋಕ್ಕೆ ಈಸಿ ಇರುತ್ತೆ. ಮತ್ತು ಕೆಲವೊಂದು ಇದರಲ್ಲಿ ನಿಮಗೆ ಗೋರ್ಮೆಂಟಿಂದ ಸಬ್ಸಿಡಿ ಸಿಗುತ್ತೆ, ಅಂದರೆ ಸ್ವಲ್ಪ ರೇಟ್ ಕಮ್ಮಿ ಆಗುತ್ತೆ ನಿಮಗೆ. ಆಮೇಲೆ ಸ್ಕೂಟ್ರದ್ದು ಲೈಫು ಜಾಸ್ತಿ ಇರುತ್ತೆ. ಇದು ನಮಗೆ ಏನು ಅಡ್ವಾಂಟೇಜು. ಇದರಲ್ಲಿ ನಿಮಗೆ ಡಿಸ್ಅಡ್ವಾಂಟೇಜು ಇದೆ, ಏನಂದರೆ ಬ್ಯಾಟ್ರಿ ಲೈಫ್ ಕಮ್ಮಿ ಇರುತ್ತೆ. ಇನ್ನೊಂದೇನೆಂದರೆ ಲಾಂಗ್ ಡಿಸ್ಟೆನ್ಸಲ್ಲಿ ಹೋಗೋಕ್ಕಾಗಲ್ಲ. ಇನ್ನೊಂದು ಕಾಸ್ಟ್, ಇನಿಷಿಯಲ್ ಕಾಸ್ಟ್ ಜಾಸ್ತಿ ಇರುತ್ತೆ. ಈ ಮೂರನ್ನ ಅವಾಯ್ಡ್ ಮಾಡಲಿಕ್ಕೆ ನಿಮಗೆ ಇತ್ತೀಚೆಗೆ ಲಾಂಗ್ ಡಿಸ್ಟೆನ್ಸ್ ಕವರ್ ಮಾಡಲಿಕ್ಕೆ ನಿಮಗೆ ಜಾಸ್ತಿ ಕಿಲೋಮೀಟ್ರು ಬರುವಂಥದ್ದು ಬೈಕು ರೆಡಿ ಆಗ್ತದೆ, ಸಿಗ್ತಾಯಿದೆ ಮಾರ್ಕೆಟಲ್ಲಿ. ಮತ್ತು ನಿಮಗೆ ಬ್ಯಾಟ್ರಿ ಲೈಫು ಜಾಸ್ತಿ ಇರೋದು ಸಿಗ್ತಾಯಿದೆ. ಬನ್ನಿ ನೋಡುವ ನಮ್ಮದು ಕೆಲವೊಂದು ರೇಟು ಮತ್ತು ನಿಮಗೆ ಮಾಡಲ್ ಯಾವುದು ಸಿಗುತ್ತೆ. ಬಜಾಜ್ ಚೇತಕ್ ಈಗ ನಿಮಗಿದು ಎಲೆಕ್ಟ್ರಿಕಲ್ದು ಎಪ್ಪತ್ತ ಮೂರು ಕಿಲೋಮೀಟ್ರ್ ಮಿನಿಮಮ್ ಸ್ಪೀಡ್ ಇದೆ ನಿಮಗೆ, ನೂರೈವತ್ತು ಕಿಲೋಮೀಟ್ರ್ ತನಕ ಹೋಗುತ್ತೆ. ನೆಕ್ಸ್ಟು ನೀವು ನೋಡಬೇಕಾದ್ರೆ ಹೋಂಡಾ ಆ್ಯಕ್ಟಿವಾ ಇ ಅಂತಾರೆ. ಹೋಂಡಾ ಆ್ಯಕ್ಟಿವಾ ಇ ಇದು ನಿಮಗೆ ಪ್ರೈಸ್ ಬಂದರೆ ಒಂದು ಹದಿನೇಳು ಆಗುತ್ತೆ ನಿಮಗೆ. ಇದರದ್ದು ಸ್ಪೀಡ್ ರೇಂಜ್ ಬಂದರೆ ನಿಮಗೆ ನೂರ ಎರಡು ಕಿಲೋಮೀಟ್ರ್ ಬರುತ್ತೆ. ಇನ್ನೊಂದೇನೆಂದರೆ ನಿಮಗೆ ಟಿ ವಿ ಎಸ್ ಅವ್ರದ್ದು I cube ಅಂತ ಬರುತ್ತೆ. ಇದು ನಿಮಗೆ ಸ್ಪೀಡ್ ಬಂದು ನಿಮಗೆ ಎಪ್ಪತ್ತೈದು ಕಿಲೋಮೀಟ್ರ್ ತನಕ ಬರುತ್ತೆ. ಮೋಟ್ರದ್ದು ಕೆಪಾಸಿಟಿ ಮೂರು ಕಿಲೋವ್ಯಾಟ್ಸ್ ಇರುತ್ತೆ. ಬೈಕ್ದು ತೂಕ ನೂರ ಹದಿನೈದು ಕೆ ಜಿ ಇರುತ್ತೆ. ಆ್ಯಂಪಿಯರ್ ಮ್ಯಾಗ್ನಸ್ ಅಂತ ಬರುತ್ತೆ ನಿಮಗೆ. ಇದ್ರದ್ದು ಸ್ಪೀಡ್ ನಿಮಗೆ ಮಿನಿಮಮ್ ನಲವತ್ತೈದು ಎಂಬತ್ತು ಕಿಲೋಮೀಟ್ರ್ ನಿಮಗೆ ರೇಂಜು ನಿಮಗೆ ಬ್ಯಾಟ್ರಿ ಲೈಫ್ ಕೊಡುತ್ತೆ. ಒನ್ ಪಾಯಿಂಟು ಫೈವ್ ಕಿಲೋ ವ್ಯಾಟ್ಸಿಂದ ಮೋಟ್ರ್ ಫಿಟ್ ಮಾಡಿದ್ದಾರೆ. ಆ್ಯಂಪಿಯರ್ ನೆಕ್ಸಸ್ ಅಂತ ಬರುತ್ತೆ. ಇದು ನಿಮಗೆ ನೂರ ಮೂವತ್ತಾರು ಕಿಲೋಮೀಟ್ರ್ ಬರುತ್ತೆ. ತೊಂಬತ್ತು ಕಿಲೋಮೀಟ್ರ್ ಮಿನಿಮಮ್ ಸ್ಪೀಡು, ಮೂರು ಕಿಲೋ ವ್ಯಾಟ್ಸಿದ್ದು ಮೋಟ್ರ್ ಹಾಕಿದ್ದಾರೆ. ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ತನಕ ಆಗುತ್ತೆ ನಿಮಗೆ ಆ್ಯಂಪಿಯರ್ ನೆಕ್ಸಸ್ದು. ಆ್ಯಂಪಿಯರ್ ರಿಯೋ ಅಂತ ಬರುತ್ತೆ. ಅದು ನಿಮಗೆ ಎಪ್ಪತ್ತು ಕಿಲೋಮೀಟ್ರ್ ಸ್ಪೀಡ್ ಕೊಡುತ್ತೆ. ಇಪ್ಪತ್ತೈದು ಕಿಲೋಮೀಟ್ರ್ ಮಿನಿಮಮ್ ಸ್ಪೀಡು. ನಿಮಗಿದೊಂದು ಅರವತ್ತು ಸಾವಿರ ತನಕ ನಿಮಗೆ ರೇಟ್ ಆಗ್ಬೋದು.
ಅಂದರೆ ಇದು ಮಿನಿಮಮ್ ಸ್ಪೀಡು ಇಪ್ಪತ್ತೈದು ಕಿಲೋಮೀಟ್ರ್ ಕೊಟ್ಟಿದ್ದಾರೆ ಇದರಲ್ಲಿ. ಆ್ಯಥರ್ ಅಂತ ಬರುತ್ತೆ, ಆ್ಯಥರ್ ರಿಟ್ ರಿಟ್ಸಾ ಇ ವಿ ಅಂತೇಳಿ. ಇದ್ರದ್ದು ನಿಮಗೆ ರೈಡಿಂಗ್ ರೇಂಜು ಅಂದರೆ ಕಿಲೋಮೀಟ್ರು ನೂರ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಕೊಡುತ್ತೆ. ವೆಯ್ಟ್ ಬಂದು ನಿಮಗೆ ನೂರ ಹತ್ತೊಂಬತ್ತು ಕೆ ಜಿ ಇದೆ. ಇದರದ್ದು ನಿಮಗೆ ಒನ್ ಪಾಯಿಂಟ್ ತ್ರೀ ಲ್ಯಾಕ್ಸಿಗೆ ನಿಮಗೆ ಈ scooter ಸಿಗುತ್ತೆ. ಬೆನ್ಲಿಂಗ್ ಬೈಕ್ ಅಂತಾರೆ ಇದಕ್ಕೆ. ಇದು ಎಲೆಕ್ಟ್ರಿಕಲ್ ವೆಹಿಕಲ್ಲು. ತೊಂಬತ್ತೊಂದು ಸಾವಿರ ತನಕ ಆಗುತ್ತೆ ಇದು ರೇಟು. ನೂರ ಇಪ್ಪತ್ತು ಕಿಲೋಮೀಟ್ರ್ ತನಕ ನಿಮಗೆ ಇದು ರೇಂಜ್ ಕೊಡುತ್ತೆ. ಇದರಲ್ಲಿ two point five kilometre motor ಇದು ಹಾಕಿದ್ದಾರೆ. Bones E V, Bones Infinity, ಇದ್ರದ್ದು ನಿಮಗೆ ರೈಡಿಂಗ್ ರೇಂಜು ಎಪ್ಪತ್ತು ಕಿಲೋಮೀಟ್ರ್ ಇದೆ. ಟಾಪ್ ಸ್ಪೀಡು ಅರವತ್ತೈದು ಕಿಲೋಮೀಟ್ರ್ ತನಕ ಸಿಗುತ್ತೆ. ಇವೋಲೆಟ್ ಡೆರ್ಬಿ ತೊಂಬತ್ತು ಕಿಲೋಮೀಟ್ರ್ ನಿಮಗೆ ರೇಂಜು, ರೈಡಿಂಗ್ ರೇಂಜು. ಇಪ್ಪತ್ತೈದು ಕಿಲೋಮೀಟ್ರ್ ಮಿನಿಮಮ್ ಸ್ಪೀಡು. ಗಾಡಿದ ವೆಯ್ಟು ಎಪ್ಪತ್ತಾರು ಕೆ ಜಿ. ಜಿಯೋಮೈ ಪೈ ಅಂತಾರೆ. ತೊಂಬತ್ತು ಕಿಲೋಮೀಟ್ರ್ ನಿಮಗೆ ರೈಡಿಂಗ್ ರೇಂಜು, ಎಂಬತ್ತು ಕಿಲೋಮೀಟ್ರ್ ಕೊಡುತ್ತೆ. ಎಪ್ಪತ್ತು ಸಾವಿರ ತನಕ ಆಗುತ್ತೆ ನಿಮಗೆ ರೇಟು. ಇದರಲ್ಲೇ ನಿಮಗೆ ಐಓಮಿ scooter ಅಂತ ಬರುತ್ತೆ. ಐವತ್ತೆಂಟು ಕಿಲೋಮೀಟ್ರು ಸ್ಪೀಡು. ಪವರ್ ಬಂದು ನಿಮಗೆ one point eight kilowatts power ಬರುತ್ತೆ. ಇದರದ್ದು ಪ್ರೈಸ್ ನೋಡಿದ್ರೆ ಎಂಬತ್ತು ಸಾವಿರಕ್ಕೆ ನಿಮಗೆ ಇದು ಸಿಗುತ್ತೆ. ಜಾಯ್ ಇ ಬೈಕ್ಸ್, ಇದು ನಿಮಗೆ ತೊಂಬತ್ತು ಕಿಲೋಮೀಟ್ರ್ ರೈಡಿಂಗ್ ರೇಂಜು, ನಲವತ್ತಾರು ಕಿಲೋಮೀಟ್ರು ಮಿನಿಮಮ್ ಸ್ಪೀಡು, ಒಂದು ಎಂಬತ್ತೈದು ಸಾವಿರ ತನಕ ಆಗುತ್ತೆ ನಿಮಗೆ. Next Ola S one X, ಎಂಬತ್ತೈದು ಕಿಲೋಮೀಟ್ರು ಮಿನಿಮಮ್ ಸ್ಪೀಡು, ತೊಂಬತ್ತೈದು ಕಿಲೋಮೀಟ್ರ್ ರೈಡಿಂಗ್ ರೇಂಜು, ನಿಮಗೆ ಒಂದು ಎಂಬತ್ತು ಸಾವಿರ ತನಕ ಆಗುತ್ತೆ ಇದು. ಓಲೋ ಎಸ್ ಒನ್ ಪ್ರೋ ಅಂತಿದೆ. ಇದು ನಿಮಗೆ ನೂರ ಇಪ್ಪತ್ತು ಕಿಲೋಮೀಟ್ರ್ ತನಕ ಕೊಡುತ್ತೆ ಮಿನಿಮಮ್ ಸ್ಪೀಡು. ರೈಡಿಂಗ್ ರೇಂಜ್ ಬಂದು ನಿಮಗೆ ನೂರ ತೊಂಬತ್ತೈದು ಕಿಲೋಮೀಟ್ರ್ ಕೊಡುತ್ತೆ. ನೂರ ಹದಿನಾರು ಕೆ ಜಿ ಇದೆ ಗಾಡಿದು ವೆಯ್ಟು. ನಿಮಗಿದು ಒನ್ ಪಾಯಿಂಟ್ ಟೂ ಫೈವ್ ತನಕ ನಿಮಗೆ ರೇಟ್ ಬರುತ್ತೆ ಈ ಓಲೋ ಎಸ್ ಒನ್ ಎಕ್ಸ್ದು. ಹಾಗೆ ನಿಮಗೆ ಕೈನೆಟಿಕ್ ಗ್ರೀನ್ ಬೈಕ್ಸ್ ಅಂತ ಬರುತ್ತೆ. ನೂರ ಇಪ್ಪತ್ತೈದು ಕಿಲೋಮೀಟ್ರು ರೇಂಜು, ಎಪ್ಪತ್ತೆರಡು ಕಿಲೋಮೀಟ್ರ್ ಮಿನಿಮಮ್ಮು, ಒಂದು ಹತ್ತು ತನಕ ಬರುತ್ತೆ. ಲೆಕ್ಟ್ರಸ್ scooter ಅಂತ ಬರುತ್ತೆ ನಿಮಗೆ. ನೂರ ಇಪ್ಪತ್ತು ಕಿಲೋಮೀಟ್ರು ರೇಂಜು, ಐವತ್ತೈದು ಕಿಲೋಮೀಟ್ರು ಮಿನಿಮಮ್ ಸ್ಪೀಡು, ತೊಂಬತ್ತಾರು ಸಾವಿರ ತನಕ ಆಗುತ್ತೆ. ಒಡಾಯಸಿಸ್ ಬೈಕು ನಲವತ್ತೈದು ಕಿಲೋಮೀಟ್ರ್ ಮಿನಿಮಮ್ ಸ್ಪೀಡು, ಎಂಬತ್ತೈದು ಕಿಲೋಮೀಟ್ರು ರೈಡಿಂಗ್ ರೇಂಜ್ ಬರುತ್ತೆ. ಒಕಾಯಾ ಸ್ಕೂಟರ್ಸ್ ನೂರ ಅರವತ್ತು ಕಿಲೋಮೀಟ್ರ್ ರೇಂಜು, ಎಪ್ಪತ್ತು ಕಿಲೋಮೀಟ್ರ್ ಮಿನಿಮಮ್ ಇದು ಬರುತ್ತೆ ನಿಮಗೆ. ಕ್ವಾಂಟಮ್ ಎನರ್ಜಿ ಬೈಕ್ಸ್ ಅಂತ ಬರುತ್ತೆ ನಿಮಗೆ. ನೂರು ಕಿಲೋಮೀಟ್ರು ರೈಡಿಂಗು, ಅರವತ್ತು ಕಿಲೋಮೀಟ್ರು ನಿಮ್ಗೆ ಮಿನಿಮಮ್ ಸ್ಪೀಡ್ ಬರುತ್ತೆ. ಪ್ಯೂರ್ ಇ ವಿ ಅಂತ ಬರುತ್ತೆ, ನೂರು ಕಿಲೋಮೀಟ್ರ್ ರೇಂಜು, ಎಂಬತ್ತು ಸಾವಿರ ತನಕ ಆಗುತ್ತೆ, ನಲ್ವತ್ತೇಳು ಕಿಲೋಮೀಟ್ರ್ ಬರುತ್ತೆ. ರಿವರ್ ಬೈಕ್ಸ್ ಅಂತ ಬರುತ್ತೆ, ನೂರ ಅರವತ್ತು ಕಿಲೋಮೀಟ್ರು ನಿಮಗೆ ನೈಂಟಿ ಕಿಲೋಮೀಟ್ರ್ ಮಿನಿಮಮ್ ಸ್ಪೀಡ್ ಸಿಗುತ್ತೆ. ನೂರ ನಲ್ವತ್ತ್ಮೂರು ಕೆ ಜಿ ವೆಯ್ಟ್ ಇದೆ ಇದು. ಸಿಂಪಲ್ ಎನರ್ಜಿ ಸ್ಕೂಟರ್ಸ್ ಅಂತ ಬರುತ್ತೆ, ಇನ್ನೂರು ಕಿಲೋಮೀಟ್ರ್ ಬರುತ್ತೆ, ಸ್ಪೀಡ್ ಬಂದು ನೂರ ಐದು ಕಿಲೋಮೀಟ್ರ್ ಇದೆ. ಹೀಗೆ ನೀವು ನೋಡ್ದಂಗೆ ಎಲೆಕ್ಟ್ರಿಕಲ್ ಸ್ಕೂಟ್ರು ಬೇಸ್ ಮಾಡಲು ನಿಮಗೆ ಸ್ಪೀಡ್ ಕಮ್ಮಿ ಇರುತ್ತೆ, ಮೋಟ್ರ್ ಕೆಪಾಸಿಟಿ ಕಮ್ಮಿ ಇರುತ್ತೆ, ರೇಟ್ ಕಮ್ಮಿ ಇರುತ್ತೆ. ನಿಮಗೆ ಮಿಡ್ ಮಿಡ್ ಅಂದರೆ ನಿಮಗೆ ನೂರೈವತ್ತರಿಂದ ಇನ್ನೂರು ಕಿಲೋಮೀಟ್ರು ಈಗ ಹೇಳ್ದಂಗೆ ಒಂದು ನಾಲ್ಕೈದು ಇದಿದೆ. ನಾವು ಯಾವುದೇ ಗಾಡಿ ಪರ್ಚೇಸ್ ಮಾಡಬೇಕಾದ್ರೆ ಮಿನಿಮಮ್ ಸ್ಪೀಡು ಒಂದು ನೂರು ತನಕ ಅದು ಇರಬೇಕು. ನೆಕ್ಸ್ಟ್ ನಿಮಗೆ ರೈಡಿಂಗ್ ರೇಂಜು ನೂರೈವತ್ತರಿಂದ ಇನ್ನೂರು ಕಿಲೋಮೀಟ್ರು ಮಿನಿಮಮ್ ಇದ್ದರೆ ನಿಮಗೆ ಒಳ್ಳೆಯದು. ಮತ್ತು ವೆಯ್ಟ್ ಬಂದು ಒಂದು ನೂರು ಕೆ ಜಿ ಮೇಲೆ ಇತ್ತಂದರೆ ಅದು ಒಳ್ಳೆಯದು. ಒಂದು ಇಪ್ಪತ್ತು, ಒಂದು ಮೂವತ್ತು ಇದ್ರ ರೇಂಜಲ್ಲಿ ನಿಮಗೆ ಎಲೆಕ್ಟ್ರಿಕಲ್ ಸ್ಕೂಟ್ರು ನಿಮಗೆ ಕಾಸ್ಟ್, ಬ್ಯಾಟ್ರಿ ಲೈಫು ಜಾಸ್ತಿ ಇರುತ್ತೆ, ಪವರು ಜಾಸ್ತಿ ಇರುತ್ತೆ. ನಿಮಗೆ ಪೆಟ್ರೋಲ್ ಗಾಡಿಗೆ ಮ್ಯಾಚ್ ಆಗೋಂಥದ್ದು ಗಾಡಿ ನಿಮಗೆ ಎಲೆಕ್ಟ್ರಿಕಲ್ ಗಾಡಿ ಸಿಗುತ್ತೆ. ಮೇಂಟೆನೆನ್ಸ್ ಇಲ್ಲ, ಖರ್ಚು ಕಮ್ಮಿ. ಈ ಥರ ಗಾಡಿ ಸೆಲೆಕ್ಟ್ ಮಾಡಬೇಕು ನೀವು, ನೋಡಿ ಸೆಲೆಕ್ಟ್ ಮಾಡಿದರೆ ನಿಮಗೆ ಈಸಿ ಆಗುತ್ತೆ. ಗಾಡಿನ ಸೆಲೆಕ್ಟ್ ಮಾಡಬೇಕಾದ್ರೆ ಒಂದೇ ಒಂದು ರೇಟು ನೋಡಬಾರ್ದು ನಾವು, ರೇಟು ಜೊತೆಗೆ ಅದರದ್ದು ಕೆಪಾಸಿಟಿ ನೋಡಬೇಕು, ಎಷ್ಟಿದೆ ಅದರದ್ದು ಕೆಪಾಸಿಟಿ. ಆಮೇಲೆ ನಿಮಗೆ ಫ್ಯೂಚರು, ಸರ್ವೀಸು, ಸರ್ವೀಸ್ ಸೆಂಟ್ರ್ ಇದೆಯಾ ಅವ್ರದ್ದು, ಕಂಪ್ನಿಯವ್ರದ್ದು, ಅದು ನೋಡಬೇಕು. ಯಾಕಂದರೆ ಸ್ಕೂಟ್ರ್ ಏನಾದರೂ ಪ್ರಾಬ್ಲಮ್ ಆದರೆ ನೀವು ಸರ್ವೀಸ್ ಸೆಂಟ್ರಿಗೆ ಹೋಗ್ಬೇಕಾಗತ್ತೆ ಸರ್ವೀಸ್ ಮಾಡಿಸ್ಲಿಕ್ಕೆ. ಬ್ಯಾಟ್ರಿ ಲೈಫು ಎಷ್ಟು ಡಿಸ್ಟೆನ್ಸ್ ಕವರ್ ಮಾಡುತ್ತೆ ಇದನ್ನೆಲ್ಲ ನೋಡಿ ಮಾಡಿ. ಚಾನಲಿಗೆ ಸಬ್ಸ್ಕ್ರೈಬ್.